ಸರ್ ಇವತ್ತು ಫೈನಲ್ ಆಗುತ್ತೆ ಅನ್ನೋದೇ ಫೈನಲ್ ಆಗುತ್ತೆ ಅನ್ನೋದು ನನಗೆ ಗೊತ್ತಿಲ್ಲಪ್ಪ ಏನು ಕೇಳಿಲ್ಲ ನಾನು ನಂಬಿರೋದು ನಮ್ಮ ನಮ್ಮ ಸಾಕ್ಷಿ ನಮ್ಮ ಆತ್ಮ ಸಾಕ್ಷಿನೇ ನಾವೆಲ್ಲ ಕೆಲಸ ಮಾಡ್ತೀವಿ ಪಕ್ಷನ ವೀಕ್ ಮಾಡೋಕ್ಕೂ ನಂಗೆ ಇಷ್ಟ ಆಯ್ತು ನಮ್ಮ ಸಿ ಎಂ ಹೇಳಿದ್ದಾರೆ ಅವರು ಹಿರಿಯರು ಅವರು ನಮ್ಮ ಪಕ್ಷಕ್ಕೆ ಒಂದು ದೊಡ್ಡ ಆಸ್ತಿ ಅವ್ರಿಗೂ ನಾವು ಏಳುವರೆ ವರ್ಷ ಈಗಾಗಲೇ ಮುಗಿಸಿದ್ದಾರೆ ಇನ್ನು ನೆಕ್ಸ್ಟ್ ಬಜೆಟು ಮಂಡಿಸ್ತೀನಿ ಅಂತ ಹೇಳ್ತಾರೆ ಭಾಳ ಸಂತೋಷ ಸರ್ ಇವತ್ತೊಂದು ಫೈನಲ್ ಆಗತ್ತೆ ಅನ್ನೋಂಥದ್ದು ಫೈನಲ್ ಆಗುತ್ತೆ ಅನ್ನೋದು ನನಗೆ ಗೊತ್ತಿಲ್ಲಪ್ಪ ಏನು ಕೇಳಿಲ್ಲ ನಾನು ಇದು ನಮ್ಮ ನಾನು ನಂಬಿರೋದು ನನ್ನ ಆತ್ಮ ಸಾಕ್ಷಿ ನಮ್ಮ ಆತ್ಮ ಸಾಕ್ಷಿನಿ ನಾವೆಲ್ಲ ಕೆಲಸ ಮಾಡ ನನಗೆ ಪಕ್ಷಕ್ಕೆ ಯಾವ ಥರದ ಮುಜುಗರ ತರಕ್ಕೂ ನಂಗೆ ಇಷ್ಟ ಇಲ್ಲ ಪಕ್ಷನ ವೀಕ್ ಮಾಡೋಕ್ಕೂ ನನಗೆ ಇಷ್ಟ ಇಲ್ಲ ಪಕ್ಷ ಇದ್ರೆ ನಾವು ಕಾರ್ಯಕರ್ತ ಇದ್ರೆ ನಾವು ಸೊ ನಮ್ಮ ನಾಯಕರುಗಳಿಗೆ ನಮ್ಮ ಸಿ ಎಂ ಹೇಳಿದ್ದಾರೆ ಅವರು ಹಿರಿಯರು ಅವರು ನಮ್ಮ ಪಕ್ಷಕ್ಕೆ ಒಂದು ದೊಡ್ಡ ಆಸ್ತಿ ಅವ್ರಿಗೂ ನಾವು ಏಳುವರೆ ವರ್ಷ ಈಗಾಗಲೇ ಮುಗಿಸಿದ್ದಾರೆ ಇನ್ನು ನೆಕ್ಸ್ಟ್ ಬಜೆಟು ಮಂಡಿಸ್ತೀನಿ ಅಂತ ಹೇಳ್ತಾರೆ ಭಾಳ ಸಂತೋಷ ಅಪೋಸಿಷನ್ ಲೀಡ್ರಾಗಿದ್ದಾರೆ ಅವರು ದುಡಿದಿದ್ದಾರೆ ಅವರು ಪಕ್ಷ ಕಟ್ಟಿದ್ದಾರೆ ಸೊ ನಾವೆಲ್ಲ ಸೇರಿ ಮುಂದಕ್ಕೆ ಇಪ್ಪತ್ತೆಂಟು ಗುರಿ ನೋಡಿ ಇಪ್ಪತ್ತೊಂಬತ್ತು ಗುರಿನ ನಾವು ನೋಡಬೇಕು ಅದು ನಾನು ಬಹಳ ಮಸರ ಎಲ್ಲರೂ ಕೂಡ ಸರ್ ಆತ್ಮವಿಶ್ವಾಸಕ್ಕೆ ನಡೆಕೊತರ ಅನ್ನುವಂತ ವಿಶ್ವಾಸ ಇದೆಯಾ ಸರ್ ನಿಮಗೆ ನಿಮ್ಮನ್ನ ಸಿಎಂ ಆಗಿ ನೋಡಬೇಕು ಅಂತ ಇಲ್ಲ ನಾಲ್ಕಕ್ಕೂ ನಾಲ್ಕು ಸ್ಥಾನಗಳಲ್ಲೂ ಕಾಂಗ್ರೆಸ್ ಪಟಿದೆ ಜಿಲ್ಲೆಗಳ ನಾನು ಯಾರು ಕೇಳಿದಪ್ಪ ನಾನು ಕೇಳಿದ ನಾನು ಎಲೆಕ್ಷನ್ ಟೈಮ್ ಅಲ್ಲಿ ಮಾಧೇವುಪುರ ಕ್ಷೇತ್ರಕ್ಕೆ ಹೋಗ್ಬಿಟ್ಟು ಕೇಳಿದೆ ನಾನು ಏಯ್ ನನ್ನ ಮಕನ ಒಗರೆ ಅಂತಲೋ ನಾನು ಕೇಳಿದೆ ಎಲ್ಲರನ್ನೂ ಕೇಳಿದೆ ಮಂಡ್ಯಾ ಕೇಳಿದೆ ಎಲ್ಲ ಕೇಳಿದೆ ನಾನು ಇಲ್ಲ ಅಂತ ನಾನು ಹೇಳೋದಿಲ್ಲ ಜನ ವೋಟ್ ಕೊಟ್ಟವ್ರೆ ಎಲ್ಲರೂ ಸಾಮೂಹಿಕವಾಗಿ ಕೊಟ್ಟವ್ರೆ ನಾನು ಒಬ್ಬನೇ ಅಂತ ಅಲ್ಲ ಎಲ್ಲ ನೂರ ಇನ್ನೂರ ಜನ ಕ್ಷೇತ್ರದಲ್ಲೂ ಕೂಡ ಕಾರ್ಯಕರ್ತರು ನಮ್ಕಿನ್ನ ಕಾರ್ಯಕರ್ತರು ಪ್ರಾಣ ಕೊಟ್ಟು ಈ ಸತನ ತಂದಿರೋರು ಕಾರ್ಯಕರ್ ಆಮೇಲೆ ನೆಕ್ಸ್ಟ್ ಲೀಡ್ರಿಗೂ ಎಮ್ ಎಲ್ ಎಗಳು ಬಲಾನುಭವಿಗಳು ಬಟ್ ಏನು ಇಲ್ವಲ್ಲ ನೋಡಿ ಇವರಿಗೆಲ್ಲ ಏನು ಇಲ್ವಲ್ಲ ಇವ್ರಿಗೆ ಯಾವ ಅಧಿಕಾರ ಕೊಟ್ಟಿಲ್ವಲ್ಲ ಇವ್ರಿಗೆಲ್ಲ ಎಲ್ಲ ಬೌಟ ಕಟ್ಟಿರೋರು ಬಡ ಪಡದಾಡಿರೋರು ಕೇಸರಿಸಿಕೊಂಡಿರೋರು ಎಲ್ಲ ಇವರೇ ಈಗ ಮೇಕೆದಾಟು ಯಾತ್ರೆ ಇವರೆಲ್ಲ ಮೇಕೆದಾಟು ಯಾತ್ರೆಲಿ ಪಾಪ ಯಾರು ಇರಲಿಲ್ಲ ಎಲ್ಲ ಬೇಡ ಅಂದ್ಬಿಟ್ರು ಏ ನಡೀತೀನಂತ ದಾನ ತೀರ್ಮಾನ ಮಾಡಿದ್ರು ನಾನು ಸಿದ್ದರಾಮಯ್ಯ ಮಾಡ್ದು ಹಳ್ಳೂ ರಾತ್ರಿ ಇವರೆಲ್ಲ ಎಷ್ಟು ಶ್ರಮ ಪಟ್ಟು ಊಟ ತಿಂಡಿ ನೀರು ಕೊಟ್ಟು ಹೆಜ್ಜೆ ನಮ್ಮ ನೀರು ನಮ್ಮ ಹಕ್ಕು ಅಂತ ಹೋರಾಟ ಮಾಡ್ದಕ್ಕೆ ಇವತ್ತು ನ್ಯಾಯಾಲಯ ಇವ್ರ ಪರವಾಗಿ ತೀರ್ಪು ಕೂಡ ಸಿಎಂ ಆಗ್ಬೇಕಂತ ನೋಡ್ತೀರ ಭೇಟಿ ಮಾಡುವಂತ ನಾನು ಅವ್ರು ಯಾರಿಗೂ ಫೋನ್ ಮಾಡಿಲ್ಲ ನಾನು ಯಾರಿಗೂ ಕರೆದಿಲ್ಲ ನಾನು ಮಾತಾಡಿಲ್ಲ ನಾನು ಯಾಕೆ ಹೋದ್ರಿ ಅಂತ ನಾನು ಕೇಳಕ್ ಹೋಗ್ತಾ ನನಗ್ ಅವಶ್ಯಕತೆ ಸರ್ ಆತ್ಮವಿಶ್ವಾಸಕ್ಕೆ ಎಲ್ಲರೂ ನಡ್ಕೊತಾರೆ ಅನ್ನುವಂತ ವಿಶ್ವಾಸ ಇದೆಯಾ ಸರ್ ನಿಮಗೆ ಮುಂಚೆ ಯಾಕಂದ್ರೆ ಮಾತಾಡ ಕೂಲಿ